ಹರಿಕೃಷ್ಣ ಫೌಂಡೇಶನ್ ಹರೀಶ್ ರೆಡ್ಡಿ ಅವರು ಮಾಡ್ತಾರಂತ ಈ ಒಂದು ಕೆಲಸ ಇದೆಯಲ್ಲ, ಗೋಮಾತೆ ಗೋವನ್ನು ದಾನ ಕೊಡ್ತಾ ಇದ್ರಲ್ಲ, ಪ್ರತಿ ವರ್ಷ ಎರಡು ಪ್ರತಿ ತಿಂಗಳು ಎರಡು ಸಾವಿರ ನೀವು ಕೊಡ್ತಾ ಇರೋದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇದೆ. ಆದ್ರೆ ಹರಿಕೃಷ್ಣ ಹರೀಶ್ ರೆಡ್ಡಿ ಕೊಡ್ತಾ ಇರೋಂಥ ಈ ಗೋವು ವರ್ಷಕ್ಕಲ್ಲ, ಅನೇಕ ವರ್ಷ ನಿಮಗೆ ಆಧಾರ ಆಗಿರುತ್ತೆ. ನಿಮ್ಮ ಮಕ್ಕಳ ಮರಿಗೆ ಅದು ಹೊಸ ಹಾಲು ಕೊಡುತ್ತೆ. ಈ ರೀತಿ ಕಾರ್ಯಕ್ರಮವನ್ನ ನೀವು ಎರಡು ಸಾವಿರ ಕೊಡ್ತೀರೋ ಐದು ಸಾವಿರ ಕೊಡ್ತೀರೋ ಅದ್ರ ಬಗ್ಗೆ ನಾನು ಟೀಕೆ ಮಾಡಲ್ಲ. ಈ ರೀತಿ ಹರೀಶ್ ರೆಡ್ಡಿ ಅವರು ಏನ್ ಕಾರ್ಯಕ್ರಮ ಮಾಡಿದ್ದಾರೆ, ಹರಿಕೃಷ್ಣ ಫೌಂಡೇಶನ್ ಏನ್ ಮಾಡಿದ್ದಾರೆ, ಈ ಒಂದು ಕಾರ್ಯವನ್ನ ನೀವು ಮಾಡಿದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಈ ಒಂದು ಘೋಷಣೆ ಮಾಡಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಗೋವನ್ನ ಪ್ರತಿ ಬಡವರ ಮನೆಗೆ ನಾನು ಕೊಡಂತ ಯೋಜನೆ ತಂದಿದ್ದೀನಿ ಇವತ್ತಿಂದ ಅಂತ, ನಾನು ಕೊಡಂತ ಯೋಜನೆ ತಂದಿದ್ದೀನಿ ಇವತ್ತಿಂದ ಅಂತ ನೀವು ಘೋಷಣೆ ಮಾಡಿದ್ರೆ ಖಂಡಿತ ನಿಮ್ ಸರ್ಕಾರ ಐದು ವರ್ಷ ನೀವೇ ಇರ್ಲಿ, ನಾ ಬೇಡ ಅಂತ ಅನ್ನಲ್ಲ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಸುನ ಯಾರು ಕೆಚ್ಚಲನ್ನ ಕಟ್ ಮಾಡ್ತಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಡಿತಾ ಇದಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಳ್ಳತನ ಮಾಡ್ತೀರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಹಾಗಾಗಿ ಈ ಸರ್ಕಾರ ಆ ಗೋವಿನ ಶಾಪದಿಂದಲೇ ಬಿದ್ದೋಗುತ್ತೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ನಾನು ಅದಕ್ಕೋಸ್ಕರ ಸರ್ಕಾರ ಉಳಿಬೇಕಾ, ಗೋದಾನವನ್ನ ಮಾಡುವಂತ ಸ್ಕೀಮ್ ತನ್ನಿ. ಸರ್ಕಾರ ಕಳ್ಕೋಬೇಕಾ, ಗೋಹತ್ಯೆ ನಡೀತಾ ಇದೆಯಲ್ಲ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಇದರಿಂದ ನಿಮ್ ಸರ್ಕಾರ ಉಳಿಯಲ್ಲ. ನಾವ್ ಹೇಳ್ತೇವೆ, ಮೂರು ಜನ ತಾಯಂದ್ರು ಯಾರ್ಯಾರು ಗೌರವದಿಂದ ನಡ್ಕೋತಾರೋ, ಯಾರ್ಯಾರು ರಕ್ಷಣೆ ಕೊಡ್ತಾರೋ ಖಂಡಿತ ಅವ್ರಿಗೆ ಅನುಕೂಲ ಆಗುತ್ತೆ. ಇವತ್ತು ದೇಶದಲ್ಲಿ ಪ್ರಪಂಚದಲ್ಲಿ ವಿಶ್ವನಾಯಕ ನರೇಂದ್ರ ಮೋದಿ ಯಾಕೆ ಗೌರವ ಅಂತಂದ್ರೆ ಗೋವನ್ನ ರಕ್ಷಣೆ ಮಾಡ್ತಾರಂತ ವ್ಯಕ್ತಿ ನರೇಂದ್ರ ಮೋದಿ. ಆ ಹೆಸರನ್ನ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ತಗೊಂಡ್ರೆ ಬಹಳ ಒಳ್ಳೇದಾಗತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಭಾಷಣ ನಾನು ಮಾಡಲ್ಲ. ಇವ್ರು ಮಾಡಿದಂತ ಕಾರ್ಯ, ಹರಿಕೃಷ್ಣ ಫೌಂಡೇಶನ್ ಮಾಡಿದಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘ ಸಂಸ್ಥೆಗಳು ಕೂಡ ಮಾದರಿ ಕಾರ್ಯಕ್ರಮ ಇವ್ರು ಮಾಡ್ತಾ ಇದ್ದೀರಾ. ಇದು ಮಾಡ್ತಾ ಇರೋಂತ ಎಲ್ಲ ಯುವಕರು ನೋಡಿದೆ.